ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಕನ್ನಡದಲ್ಲಿ ವೀರಮಾತೆ ಜೀಜಾಬಾಯಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ನೋಡಿ, ಅಭ್ಯಾಸದಲ್ಲಿರುವಂತಹ ಫಸ್ಟ್ ಹೆಡ್ಡಿಂಗ್ ಈಗ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ತಾಯಿಗೆ ಮಗನು ಏನೆಂದು ಕೇಳಿದನು? ತಾಯಿಗೆ ಮಗನು ಏನೆಂದು ಕೇಳಿದನು? ಉತ್ತರ, ಅಮ್ಮ ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ತಾಯಿಗೆ ಮಗನು ಕೇಳಿದನು. ಪ್ರಶ್ನೆ 2 ನೋಡಿ ಮಕ್ಕಳ, ಕೊಂಡಾಣದುರ್ಗ ಯಾರ ವಶದಲ್ಲಿತ್ತು? ಉತ್ತರ, ಕೊಂಡಾಣದುರ್ಗ ಮೊಘಲರ ವಶದಲ್ಲಿತ್ತು. ಪ್ರಶ್ನೆ 3, ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ, ಜೀಜಾಬಾಯಿಯ ತಂದೆಯ ಹೆಸರು ಲಾಖೋಜಿ ಜಾಧವ್ ರಾವ್. ನೆಕ್ಸ್ಟು ಪ್ರಶ್ನೆ 4 ನೋಡಿ ಮಕ್ಕಳ, ಶಿವಾಜಿಯ ಗುರುವಿನ ಹೆಸರೇನು? ಉತ್ತರ, ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಕೆಲವೊಂದು ಪದಗಳನ್ನ ಕೊಟ್ಟಿದ್ದಾರೆ ಮಕ್ಕಳ, ಇದೇ ಪದಗಳನ್ನ ಇಲ್ಲಿರುವಂಥ ಬಿಟ್ಟ ಸ್ಥಳಕ್ಕೆ ನಾವು ಫಿಲ್ ಮಾಡ್ತಾ ಹೋಗಬೇಕು. ಅರ್ಥ ಆಯ್ತಾ? ಮೊದಲನೇದಾಗಿ ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಜೀಜಾಬಾಯಿ. ನೋಡಿ ಇಲ್ಲಿದೆ, ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಜೀಜಾಬಾಯಿ. ಎರಡನೇದಾಗಿ ಜೀಜಾಬಾಯಿ ಡ್ಯಾಶ್ ಎಂಬುವನನ್ನು ವಿವಾಹವಾದಳು. ಅದಕ್ಕೆ ಸರಿಯಾದ ಉತ್ತರ ಶಹಾಜಿ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ, ಜೀಜಾಬಾಯಿ ಶಹಾಜಿ ಎಂಬುವನನ್ನು ವಿವಾಹವಾದಳು. ಮೂರನೇದಾಗಿ ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಡ್ಯಾಶ್ ಮತ್ತು ಡ್ಯಾಶ್ ಕತೆಗಳನ್ನು ಹೇಳುತ್ತಿದ್ದಳು. ಇದಕ್ಕೆ ಸರಿಯಾದ ಉತ್ತರ ರಾಮಾಯಣ ಹಾಗೂ ಮಹಾಭಾರತ. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕತೆಗಳನ್ನು ಹೇಳುತ್ತಿದ್ದಳು.
ನೆಕ್ಸ್ಟ್ ನೋಡಿ ಮಕ್ಕಳ, ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ದಲ್ಲಿ ನಡೆಯಿತು. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ ಮಕ್ಕಳ, ರಾಯಗಡ. ಓಕೆ, ಶಿವಾಜಿ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಧೈರ್ಯ ಅಧೈರ್ಯ, ಜಯ ಅಪಜಯ, ಗೌರವ ಅಗೌರವ, ನೀತಿ ಅನೀತಿ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸಾಗರ ಅಂದರೆ ಸಮುದ್ರ ಅಥವಾ ಕಡಲು, ಪುತ್ರ ಅಂದರೆ ಮಗ ಅಥವಾ ತನುಜ, ರಾಜ ಅಂದರೆ ದೊರೆ ಅಥವಾ ಅರಸ, ಯುದ್ಧ ಅಂದರೆ ಕದನ ಅಥವಾ ಹೋರಾಟ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೇದಾಗಿ ಬಹುಮಾನ. ಆಶುಭಾಷಣ ಸ್ಪರ್ಧೆಯಲ್ಲಿ ನನಗೆ ಪ್ರಥಮ ಬಹುಮಾನ ಬಂದಿದೆ. ಉದ್ಯೋಗ. ಗಗನಸಖಿ ಉದ್ಯೋಗ ಮಾಡಲು ನನಗೆ ಬಹಳ ಇಷ್ಟ. ಗುಲಾಮಗಿರಿ. ಭಾರತದಲ್ಲಿ ಗುಲಾಮಗಿರಿಯನ್ನು ಹೋಗಲಾಡಿಸಲು ಬಹಳಷ್ಟು ಜನ ಶ್ರಮಿಸಿದ್ದಾರೆ. ವೈಭವ. ಮೈಸೂರು ದಸರಾ ಬಹಳ ವೈಭವದಿಂದ ನಡೆಯುತ್ತದೆ. ಆಶೀರ್ವಾದ. ಗುರು ಹಿರಿಯರ ಆಶೀರ್ವಾದ ಪಡೆದು ಒಳ್ಳೆಯ ಕೆಲಸ ಮಾಡಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದಾಗಿ ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು? ಈ ಮಾತನ್ನು ಶಿವಾಜಿ ಹೇಳಿದರು. ಯಾರಿಗೆ? ಈ ಮಾತನ್ನು ತಾಯಿ ಜೀಜಾಬಾಯಿಗೆ ಹೇಳಿದರು. ಎರಡನೇದಾಗಿ, ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು? ಈ ಮಾತನ್ನು ಜೀಜಾಬಾಯಿ ಹೇಳಿದರು. ಯಾರಿಗೆ? ಈ ಮಾತನ್ನು ಶಿವಾಜಿಗೆ ಹೇಳಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಪದಗಳನ್ನು ಸರಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಮೊದಲನೇದಾಗಿ, ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಈ ಪೂರಾ ವಾಕ್ಯವನ್ನು ಸರಿ ಮಾಡಿ ಬರಿಬೇಕು ಮಕ್ಕಳ. ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. ಎರಡನೇದಾಗಿ, ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಸರಿಪಡಿಸಿ ಬರೆದಿರುವಂಥದ್ದು ನೋಡಿ, ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಮೂರನೇದಾಗಿ, ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ.
ಸರಿಪಡಿಸಿದಾಗ ಏನಾಗುತ್ತೆ? ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾ ಚಟುವಟಿಕೆ. ಇದರಲ್ಲಿ ಫಸ್ಟ್ ಹೆಡ್ಡಿಂಗ್ ನೋಡಿ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಬರು ಪ್ಲಸ್ ಅಂತೆ ಬರುವಂತೆ. ನೆಕ್ಸ್ಟ್ ಫಸ್ಟ್ ಒನ್, ಹೋಗು ಪ್ಲಸ್ ಅಂತೆ ಹೋಗುವಂತೆ. ನೋಡು ಪ್ಲಸ್ ಅಂತೆ ನೋಡುವಂತೆ. ಮಗು ಪ್ಲಸ್ ಅಂತೆ ಮಗುವಂತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ, ಹುಡುಗ ಪ್ಲಸ್ ಆಟ ಹುಡುಗಾಟ. ಬಂದು ಪ್ಲಸ್ ಆಗ ಬಂದಾಗ. ಕಾಡು ಪ್ಲಸ್ ಆನೆ ಕಾಡಾನೆ. ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ. ಇಲ್ಲಿ ಕೊಟ್ಟಿರುವಂಥ ಪದಗಳನ್ನ ಗಮನ ಇಟ್ಟು ಓದಬೇಕಾಗತ್ತೆ ಮಕ್ಕಳ. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ, ಇವೆಲ್ಲ ನಿಮಗೆ ಹೊಸ ರೀತಿಯಂತ ಆದಂಥ ಪದಗಳಾಗಿರುತ್ತೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಆವರಣದಲ್ಲಿರುವ ಪದಗಳನ್ನು ಗಮನಿಸಿ, ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ. ಇಲ್ಲಿ ಆವರಣದಲ್ಲಿ ಕೊಟ್ಟಿರುವಂತಹ ಪದಗಳು ಇದೆ ನೋಡಿ ಮಕ್ಕಳ. ಈ ಪದಗಳನ್ನ ಉಪಯೋಗಿಸ್ಕೊಂಡು ಇಲ್ಲಿಗೆ ನಾವು ಫಿಲ್ ಮಾಡ್ತಾ ಹೋಗಬೇಕು. ಮೊದಲನೇದಾಗಿ ತಾಳಿದವರು ಡ್ಯಾಶ್ ಬಾಳಿಯಾರು. ತಾಳಿದವರು ಬಾಳಿಯಾರು, ಇವೆಲ್ಲವೂ ಸಹ ಗಾದೆ ಮಾತುಗಳಾಗಿರುತ್ತೆ ಮಕ್ಕಳ. ಕೈ ಕೆಸರಾದರೆ ಡ್ಯಾಶ್, ಕೈ ಕೆಸರಾದರೆ ಬಾಯಿ ಮೊಸರು. ನೆಕ್ಸ್ಟ್ ಮಾತು ಬೆಳ್ಳಿ ಡ್ಯಾಶ್ ಮೌನ ಬಂಗಾರ. ಮಾತು ಬೆಳ್ಳಿ ಮೌನ ಬಂಗಾರ. ನಾಲ್ಕನೇದಾಗಿ ಮನೆಗೆ ಮಾರಿ ಡ್ಯಾಶ್ ಪರರಿಗೆ ಉಪಕಾರಿ. ಮನೆಗೆ ಮಾರಿ ಪರರಿಗೆ ಉಪಕಾರಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಳಕೆಯ ಚಟುವಟಿಕೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ಉತ್ತರವನ್ನು ನೋಡಿ, ಜೀಜಾಬಾಯಿ ಚಾಣಾಕ್ಷ ಹೆಣ್ಣುಮಗಳು. ಮಗನಿಗೆ ಬಾಲ್ಯದಲ್ಲಿ ರಾಮಾಯಣ ಮಹಾಭಾರತದಂತಹ ಪುರಾಣ ಪುಣ್ಯ ಕಥೆಗಳನ್ನು ಹೇಳುತ್ತಿದ್ದಳು. ನ್ಯಾಯ ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದಳು. ಆದ್ದರಿಂದ ನನಗೆ ಜೀಜಾಬಾಯಿಯ ಗುಣ ತುಂಬ ಇಷ್ಟ ಆಯಿತು. ನೀವು ನಿಮಗೆ ಬೇರೆ ಗುಣ ಇಷ್ಟ ಆಗಿತ್ತು ಅಂದರೆ ನೀವು ಅದನ್ನು ಸಹ ಬರಿಬೋದಾದ ಮಕ್ಕಳ.
ಮುಂದಿನ ಪ್ರಶ್ನೆಯನ್ನು ನೋಡಿ. ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ಉತ್ತರವನ್ನು ನೋಡಿ. ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕ ದೇವಿ, ಬೆಳವಡಿ ಮಲ್ಲಮ್ಮ, ಕೆಳದಿಯ ಚೆನ್ನಮ್ಮ, ಚೆನ್ನಭೈರಾದೇವಿ, ಸರೋಜಿನಿ ನಾಯ್ಡು, ಆ್ಯನಿ ಬೆಸೆಂಟ್ ಮುಂತಾದವರು. ನಿಮಗೆ ಇನ್ನೂ ಅನೇಕ ಮಹಿಳೆಯರ ಹೆಸರು ಗೊತ್ತಿತ್ತಂದರೆ ನೀವು ಅದನ್ನು ಸಹ ಆ್ಯಡ್ ಮಾಡ್ಕೊಂಡು ಬರಿಬೋದು ಮಕ್ಕಳ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ನಿನ್ನ ಮತ್ತು ತಾಯಿಯ ನಡುವೆ ಬೆಳಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ನೀವು ಮತ್ತು ನಿಮ್ಮ ತಾಯಿ, ನೀವು ಶಾಲೆಗೆ ಹೊರಡಬೇಕಾದ್ರೆ ಬೆಳಗ್ಗೆ ಎದ್ದಾಗಿಂದನೂ ಏನೇನು ಕಾನ್ವರ್ಸೇಷನ್ ಅಂದರೆ ನಿಮ್ಮ ತಾಯಿ ಜೊತೆಗೆ ನೀವು ಮಾತಾಡ್ತೀರ ಅನ್ನೋದನ್ನು ಇಲ್ಲಿ ಬರಿತಾ ಹೋಗಬೇಕು ಮಕ್ಕಳ. ನೋಡಿ, ಮಗ ಅಥವಾ ಮಗಳು: ಅಮ್ಮ, ನಾನು ಈಗ ಸ್ನಾನ ಮಾಡಲು ಹೊರಟಿದ್ದೇನೆ. ನಾನು ಸ್ನಾನ ಮುಗಿಸಿ ಬರುವುದರೊಳಗೆ ತಿಂಡಿ ತಯಾರಿಸು. ನೀವೇನಂತ ಹೇಳ್ತೀರಾ ಮಕ್ಕಳ? ಅದನ್ನು ಸಹ ನೀವು ಬರಿಬೋದು. ನೀವೇನಾದ್ರು ಬೇರೆ ಹೇಳೋದಾದರೆ ಅದನ್ನು ಸಹ ಬರಿಬೋದು. ಅಮ್ಮ: ಆಯಿತು ಮಗಳೇ, ನಾನು ಈ ದಿನ ನಿನಗೆ ಇಷ್ಟವಾದ ತಿಂಡಿಯನ್ನೇ ತಯಾರಿಸುತ್ತಿದ್ದೇನೆ. ಬೇಗ ಸ್ನಾನ ಮುಗಿಸಿಕೊಂಡು ಬಾ ಅಂತ ಅಮ್ಮ ಹೇಳ್ತಾರೆ. ಓಕೆನಾ? ನೆಕ್ಸ್ಟು ಮಗ ಅಥವಾ ಮಗಳು: ಅಮ್ಮ, ನನ್ನ ಸ್ನಾನ ಆಯಿತು, ದೇವರಿಗೆ ವಂದಿಸಿ ಬರುವೆನು, ಬೇಗನೆ ತಿಂಡಿಯನ್ನು ತಟ್ಟೆಯಲ್ಲಿ ಹಾಕಿಡು ಅಂತ ಮಗ ಅಥವಾ ಮಗಳು ಹೇಳ್ತಾರೆ ಮಕ್ಕಳ. ನೆಕ್ಸ್ಟ್ ನೋಡಿ, ಅಮ್ಮ ಹೇಳ್ತಾರೆ, ತಯಾರಿದೆ ಮಗಳೇ, ತೆಗೆದುಕೋ, ಇದನ್ನು ಬಹಳ ರುಚಿಯಾಗಿದೆ, ಇದು ಬಹಳ ರುಚಿಯಾಗಿದೆ, ಬೇಗ ಬೇಗನೆ ತಿಂದು ಶಾಲೆಗೆ ಹೊರಡು. ನೆಕ್ಸ್ಟು ಮಗ ಅಥವಾ ಮಗಳು ಹೇಳ್ತಾರೆ, ಹೌದಮ್ಮ, ತಿಂಡಿ ಬಹಳ ರುಚಿಯಾಗಿದೆ, ನನ್ನ ಮಧ್ಯಾಹ್ನದ ಊಟದ ಡಬ್ಬಕ್ಕೂ ಇದನ್ನೇ ಹಾಕು. ನೆಕ್ಸ್ಟು ಅಮ್ಮ ಹೇಳ್ತಾರೆ, ಆಯಿತು, ತೆಗೆದುಕೋ ನಿನ್ನ ಊಟದ ಡಬ್ಬ, ಒಳ್ಳೆಯದಾಗಲಿ ನಿನಗೆ, ಹೋಗಿ ಬಾ ಮಗಳೇ ಅಂತ ಹೇಳ್ತಾರೆ. ಇಲ್ಲಿ ಮಗಳು ಮತ್ತು ತಾಯಿಯ ಕನ್ವರ್ಸೇಷನ್ ಆಗ್ತಿದೆ ಮಕ್ಕಳ. ನೀವು ಹುಡುಗ ಆಗಿದ್ರೆ ಮಗ ಮತ್ತು ತಾಯಿಯ ಕನ್ವರ್ಸೇಷನ್ ಅಂತ ಹಾಕ್ಬಿಟ್ಟು ಅದನ್ನು ಸಹ ನೀವು ಬರಿತಾ ಹೋಗ್ಬೋದು. ನೆಕ್ಸ್ಟು ಹೆಡ್ಡಿಂಗಲ್ಲಿ ನೋಡಿ, ಈ ಗದ್ಯದಲ್ಲಿ ಬರುವ ಶಿವಾಜಿ ಮತ್ತು ಜೀಜಾಬಾಯಿ ಅವರ ಸಂಭಾಷಣೆಗಳನ್ನು ತರಗತಿಯಲ್ಲಿ ಗೆಳೆಯರೊಂದಿಗೆ ಸೇರಿ ಅಭಿನಯದ ಮೂಲಕ ಪ್ರದರ್ಶಿಸಿ. ಇದು ನಿಮ್ಮ ಗೆಳೆಯ ಅಥವಾ ಗೆಳತಿಯರ ಜೊತೆಗೆ ಒಂದು ಚಿಕ್ಕದಾಗಿ ಸ್ಕಿಟ್ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ಪಾರ್ಟ್ಗಳನ್ನ ನೀವೇ ಡಿವೈಡ್ ಮಾಡಿಕೊಂಡು ಮಾತಾಡ್ತಾ, ಅಂದರೆ ಸಂಭಾಷಣೆಯನ್ನು ಮಾಡ್ತಾ ಎಂಜಾಯ್ ಮಾಡ್ಬೋದು ಮಕ್ಕಳ. ನೀವು ಅವಶ್ಯಕತೆ ಇದ್ದರೆ ಶಿಕ್ಷಕರ ಸಹಾಯವನ್ನು ಸಹ ತಗೋಬೋದು. ಓಕೆನಾ?
ಮಕ್ಕಳ, ಇಲ್ಲಿಗೆ ವೀರಮಾತೆ ಜೀಜಾಬಾಯಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಭಾಷಾ ಚಟುವಟಿಕೆ, ಬಳಕೆಯ ಚಟುವಟಿಕೆ ಎಲ್ಲವೂ ಮುಗ್ದಿದೆ ಮಕ್ಕಳ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.